ನನಗೆ ಇವ್ರ ಬಗ್ಗೆ ಗೊತ್ತಿತ್ತು. ನನಗೆ ಫಸ್ಟು ಯಾರು ಟೊಮೊಟೊನಾ?
Tomato dash question mark.
ನಾನು ಹೇಳ್ಬಾರ್ದು ಅದನ್ನು, ಅದಕ್ಕೆ ಅಲ್ಲಿ ಬ್ರೇಕ್ ಮಾಡಿ ಟೊಮೊಟೊನಾ.
ಈ ನಂಟು ಹೇಗೆ ಪ್ರಾರಂಭ ಆಯಿತು ಪತ್ರಿಕೋದ್ಯಮದಿಂದ ಸಿನಿಮಾಕ್ಕೆ?
ಬೇಸಿಕಲಿ ಫಸ್ಟಿಂದನೂ ಆರ್ಟಿಸ್ಟ್ ಆಗಬೇಕು ಅನ್ನೋ ಒಂದು ಪ್ರಯತ್ನದಲ್ಲೇ ಇದ್ದೆ. ಬಟ್ ಆದರೆ ಸರಿಯಾದ ಜಾಗಕ್ಕೆ ಹೋಗಿ ಅಪ್ರೋಚ್ ಮಾಡೋದು ಅಥವಾ ಹೋಗೋ ದಾರಿ ನನಗೆ ಗೊತ್ತಿರಲಿಲ್ಲ.
ಕತೆ ಹೆಂಗೆ ಸೃಷ್ಟಿಯಾಯಿತು, ಯಾರು ಇದಕ್ಕೆಲ್ಲ ಸಪೋರ್ಟ್,
ಕತೆ ಬಂದು ನಮ್ಮ ಪ್ರಜ್ವಲ್ ಅವ್ರದ್ದು, ಡೈರೆಕ್ಟರ್ ಪ್ರಜ್ವಲ್ SP ಅಂತ ಅವರು. ಎಲ್ಲರ ಲೈಫಲ್ಲೂ ನಡೆಯೋದಂದರೆ ಪ್ರತಿಯೊಬ್ಬರು, ಅಂದರೆ ಈಗ ಒಂದು 5 ಲಕ್ಷ ಯಾರೋ ಸಂಬಳ ತಗೋತಾರೆ ನೋಡ್ರೆ, 5 ಲಕ್ಷ ಸಂಬಳ ಅವ್ನಿಗೇನಪ್ಪ ಅಂತೀವಿ. 5 ಲಕ್ಷ ಸಂಬಳ ತಗೊಳ್ಳೋನ್ಗೂ ಕೂಡ EMI ಇರುತ್ತೆ.
ಯಾರು ಎಲ್ಲಿ ಸಿನಿಮಾ ಮಾಡಿದರು, ಯಾರು ಎಷ್ಟು ಬಜೆಟ್ ಹಾಕಿದ್ರು, ಯಾರು ಪ್ರೊಡ್ಯೂಸರು, ಯಾರು ಡೈರೆಕ್ಟ್ರು, ಈ ಪ್ರಶ್ನೆನ ನಾವು ಕೇಳ್ತಲೇ ಇರ್ತೀವಿ. ಆದರೆ 15 ವರ್ಷಗಳಿಂದ ಈ ಪ್ರಶ್ನೆನ ಕೇಳಿಕೊಂಡು ಎಲ್ಲರನ್ನೂ ಕೂಡ ಇಂಟರ್ವ್ಯೂ ಮಾಡಿಕೊಂಡು ಎಷ್ಟೋ ಜನ ಸಂದರ್ಶನ ಮಾಡ್ಕೊಂಡು ಬಂದವರು ನಮ್ಮ ಹರೀಶ್ ಸೀನಪ್ಪ ಅವರು. ಅವರ ಕನಸಿನ ಕೂಸು ಇವತ್ತು ಕ್ರೆಡಿಟ್ ಕುಮಾರ್ ಆಗಿ ಹೊರಗಡೆ ಬರ್ತಾ ಇದೆ. ಬನ್ನಿ ಮಾತಾಡ್ಸೋಣ. ಹರೀಶ್ ಸೀನಪ್ಪ ಅವ್ರು ಯಾಕೆ ಈ ಪ್ರಾಜೆಕ್ಟ್ನ ತಗೊಂಡ್ರು, ಎಷ್ಟು ವರ್ಷದಿಂದ ಶ್ರಮ ಪಟ್ಟಿದ್ದಾರೆ, ಎಲ್ಲವನ್ನೂ ಅವರೇ ಹೇಳ್ತಾರೆ, ಕೇಳೋಣ. ಸರ್ ನಮಸ್ತೆ, ಮೊದಲಿಗೆ ಅಭಿನಂದನೆಗಳು. ಯಾಕೆ ಕನಸಿನ ಕೂಸು ಪ್ರಾರಂಭ ಆಗಿದೆ, ಏನು ಹೇಳ್ತೀರಾ ಸರ್ ಈ ಕ್ರೆಡಿಟ್ ಕುಮಾರ ಬಗ್ಗೆ?
ತುಂಬ ಖುಷಿ ಆಗ್ತಾಯಿದೆ. ತುಂಬ ವರ್ಷಗಳ ಆಸೆ, ಕನಸು, ಗುರು ಹಿರಿಯರ ಆಶೀರ್ವಾದ, ಇವತ್ತೊಂದು ಶುಭಗಳಿಗೆ ಶುಭ ಮುಹೂರ್ತದಲ್ಲಿ ಸಿನಿಮಾನ ಸೆಟ್ಟೇರಿಸಿದ್ದೀವಿ. ನನ್ನ ಡೈರೆಕ್ಟ್ರು ಪ್ರಜ್ವಲ್ ಅಂತ, ಇದಕ್ಕೆ ಮುಂಚೆ ಬಾಂಡ್ರವಿ ಅನ್ನೋ ಒಂದು ಸಿನಿಮಾ ಮಾಡಿದರು. ನಿರ್ಮಾಪಕರು ವಾಗೀಶ್ ಅಂತ ನಮ್ಮ ದಾವಣಗೆರೆ ಅವರು. ಇನ್ನು ಸಂಗೀತ ಬಂದು ಧರ್ಮ ವಿಶ್ವ ಅವರು ಮಾಡ್ತಿದ್ದಾರೆ. ಸೊ ಒಟ್ಟಾರೆ ಎಲ್ಲರೂ ಸೇರಿಕೊಂಡು ಪಾಯಲ್ ಅವರು ಫೀಮೇಲ್ ಲೀಡಾಗಿ ಮಾಡ್ತಿದ್ದಾರೆ. ಅಷ್ಟು ಜನ ಒಟ್ಟಿಗೆ ಸೇರಿಕೊಂಡು ಒಂದು ಈಗ ಪ್ರೆಸೆಂಟ್ ನಡೀತಾ ಇರೋವಂಥ ಒಂದು ಸಿಚುವೇಶನ್ನ, ಒಂದು ಕಥೆನ, ಎಲ್ಲರ ಲೈಫಲ್ಲೂ ನಡೆದಿರ್ಬೋದು ಅಂತ ಒಂದು ಕಥೆನ, ಅಂದರೆ ಹೇಗಿದ್ರೆ ನನಗೂ ಒಂದಿನ ಆಗಿತ್ತಲ್ಲ ಅಂತ ಎಲ್ಲರೂ ಯೋಚನೆ ಮಾಡೋ ರೀತಿಯಲ್ಲಿರೋಂಥ ಒಂದು ಕಥೆನ ನಿಮ್ಮ ಮುಂದೆ ಪ್ರೆಸೆಂಟ್ ಮಾಡೋಕ್ಕೆ ಇಡೀ ತಂಡ ಹೊರಟಿದ್ದೀವಿ.
ಸರ್, ನಿಮ್ಮ ಈ ಮಾಧ್ಯಮ ವೃತ್ತಿಯಲ್ಲಿ ತುಂಬ ಜನ ಸ್ನೇಹಿತರು, ಅದರಲ್ಲಿ ಪ್ರಮೋದ್ ಅವರು ಅದರಲ್ಲೂ ಬರ್ತಾರೆ. ಅವರು ಒಂದು ಮಾತು ಹೇಳ್ತಾರೆ ವೇದಿಕೆ ಮೇಲೆ ನಿಂತ್ಕೊಂಡು, ಮೈಕ್ ಬಿಟ್ಟು ಪತ್ರಿಕೋದ್ಯಮಿ, ಲ್ಯಾಂಗ್ ಬಿಟ್ಟು ರೌಡಿ, ಬೆಲೆ ಕೊಡಲ್ಲ ಅಂತ. ಸರ್, ಈ ನಂಟು ಹೇಗೆ ಪ್ರಾರಂಭ ಆಯಿತು ಪತ್ರಿಕೋದ್ಯಮದಿಂದ ಸಿನಿಮಾಕ್ಕೆ?
ಇಲ್ಲ, ಆ್ಯಕ್ಚುಲಿ ಅದು ಯಾವಾಗಲೂ ತಮಾಷೆಗೆ ಹೇಳಿದ ಮಾತು ಪ್ರಮೋದ್ ಅವ್ರಿಗೆ, ಆದರೆ ಅವ್ರ ವೇದಿಕೆ ಮೇಲೆ ಹೇಳಿದ್ದಾರೆ. Thank you ಅವ್ರು ಬಂದಿದ್ದಕ್ಕೆ, ಸಪೋರ್ಟ್ ಮಾಡಿದ್ದಕ್ಕೆ. ಅಂದರೆ ನಾನು ಬೇಸಿಕಲಿ ಫಸ್ಟಿಂದನೂ ಆರ್ಟಿಸ್ಟ್ ಆಗಬೇಕು ಅನ್ನೋ ಒಂದು ಪ್ರಯತ್ನದಲ್ಲೇ ಇದ್ದೆ. ಬಟ್ ಆದರೆ ಸರಿಯಾದ ಜಾಗಕ್ಕೆ ಹೋಗಿ ಅಪ್ರೋಚ್ ಮಾಡೋದು ಅಥವಾ ಹೋಗೋ ದಾರಿ ನನಗೆ ಗೊತ್ತಿರಲಿಲ್ಲ. ಆವಾಗ ಸಿನಿಮಾದಲ್ಲ ರಿಪೋರ್ಟಿಂಗಲ್ಲಿ ನನಗೆ ಒಂದು ಆಪರ್ಚುನಿಟಿ ಸಿಕ್ತು. ಅದು ನನ್ನ ಕೇಬಲ್ ನೆಟ್ವರ್ಕಲ್ಲಿ ನಾನು ಕಲ್ತಂಥ ಕೆಲಸಕ್ಕೆ ಸಿಕ್ಕಿದಂಥ ಜಾಗ. ಅದಾದಮೇಲೆ ಪಬ್ಲಿಕ್ ಟಿವಿಗೆ ಸೇರಿಕೊಂಡೆ 2014ರಲ್ಲಿ. ಸೊ ಅಲ್ಲಿಂದ 10 ವರ್ಷ ಪಬ್ಲಿಕ್ ಟಿವಿಯಲ್ಲಿ FILM ರಿಪೋರ್ಟ್ರಾಗಿ ಕೆಲಸ ಮಾಡಿದೆ. ಸೊ ಆ ಜರ್ನಿಯಲ್ಲಿ ನನಗೆ ಇಡೀ ಇಂಡಸ್ಟ್ರಿಯ ಪ್ರೀತಿ, ಸಂಬಂಧ, ಅವರೆಲ್ಲರ ಜೊತೆ ಬೆರೆಯುವಂಥ ಅವಕಾಶ ಸಿಕ್ಕಿದ್ದು ಪಬ್ಲಿಕ್ ಟಿವಿ. ಸೊ ಅಲ್ಲಿಂದ ಈಗ ಫೈನಲಾಗಿ ರಿಪೋರ್ಟ್ರಿಂದ ಆ್ಯಕ್ಟ್ರಾಗಿ ನನ್ನ ಹೊಸ ಜರ್ನಿನ ಶುರು ಮಾಡ್ತಾಯಿದ್ದೀನಿ.
ಸರ್, ಇತ್ತೀಚಿನ ದಿನಗಳಲ್ಲಿ ಕ್ರೆಡಿಟ್ ಅನ್ನುವಂಥದ್ದು ತುಂಬ ಜನಕ್ಕೆ ತೊಂದರೆನೂ ಕೊಟ್ಟಿದೆ, ಸಹಾಯನೂ ಕೂಡ ಮಾಡಿದೆ. ಈ ಕ್ರೆಡಿಟ್ಗೂ ಹರೀಶ್ ಅವ್ರಿಗೂ ಏನು ಸಂಬಂಧ? ಈ ಕತೆ ಹೆಂಗೆ ಸೃಷ್ಟಿಯಾಯಿತು? ಯಾರು ಇದಕ್ಕೆಲ್ಲ ಸಪೋರ್ಟ್?
ಕತೆ ಬಂದು ನಮ್ಮ ಪ್ರಜ್ವಲ್ ಅವ್ರದ್ದು, ಡೈರೆಕ್ಟರ್ ಪ್ರಜ್ವಲ್ SP ಅಂತ ಅವರು. ಸೊ ಅವರ ಕತೆ ಇದು, ಅವ್ರು ಮಾಡ್ಕೊಂಡಿರೋಂಥ ಕತೆ. ಮೂಲ ಇದೇನು ಅಂತಂದರೆ ಎಲ್ಲರ ಲೈಫಲ್ಲೂ ನಡೆಯೋಂತಂದರೆ ಪ್ರತಿಯೊಬ್ಬರು, ಅಂದರೆ ಈಗ ಒಂದು 5 ಲಕ್ಷ ಯಾರೋ ಸಂಬಳ ತಗೋತಾರೆ ನೋಡ್ರೆ, 5 ಲಕ್ಷ ಸಂಬಳ ಅವ್ನಿಗೇನಪ್ಪ ಅಂತೀವಿ. 5 ಲಕ್ಷ ಸಂಬಳ ತೊಗೊಳ್ಳೋನ್ಗೂ ಕೂಡ EMI ಇರುತ್ತೆ, ಕಾರ್ EMI ಇರುತ್ತೆ, ಹೌಸಿಂಗ್ ಲೋನ್ ಇರುತ್ತೆ, ಬೇರೆ ಬೇರೆ ಕಮಿಟ್ಮೆಂಟ್ಸ್ ಇರುತ್ತೆ. 5,000 10,000 ತಗೊಳ್ಳೋ ಸಂಬಳ ತೊಗೊಳ್ಳೋರ್ಗು ಒಂದು 2,000 ರೂಪಾಯಿ ಬಡ್ಡಿ ಕಟ್ಟಬೇಕು, ಒಂದು 3,000 ಚೀಟಿ ಕಟ್ಟಬೇಕು, ಒಂದು 2,000 ಒಡವೆ ಕೂಡಿಡಬೇಕು. ಸೊ ಪ್ರತಿಯೊಬ್ಬರ ಮನೇಲೂ ಕಮಿಟ್ಮೆಂಟ್ ಇರುತ್ತೆ. ಆ ಕಮಿಟ್ಮೆಂಟ್ಗಳನ್ನ ನಾವಿಲ್ಲಿ ಹೇಳಕ್ಕೆ ಹೊರಟಿದ್ದೀವಿ ಅಷ್ಟೇ.
Yes sir. ನೀವು ಮೀಡಿಯಾ, ನಿಮ್ಮ ಜೊತೆಗೆ ಮಿಂಗಲ್ ಆಗಿರೋದು ಸೋಷಿಯಲ್ ಮೀಡಿಯಾ. ಪಾಯಲ್ ಅವರು ಈ ಸಿನಿಮಾದ ಹೀರೋಯಿನ್. ಮೇಡಮ್ ನಮಸ್ತೆ.
ನಮಸ್ತೆ ಸರ್, ಹೇಗೆ?
ಮೇಡಮ್, ಹೇಗೆ ಅನ್ನಿಸ್ತಾ ಇದೆ ಕ್ರೆಡಿಟ್ ಕುಮಾರ ಮತ್ತು ಹರೀಶ್ ಅವ್ರ ಬಗ್ಗೆ?
ಫಸ್ಟ್ ನಿಮ್ಮ ಇಂಟ್ರಡಕ್ಷನ್ನೇ ಚೆನ್ನಾಗಿತ್ತು, ಮೀಡಿಯಾ, ಸೋಷಿಯಲ್ ಮೀಡಿಯಾ.
Social media
ತುಂಬ ಖುಷಿ ಆಗ್ತಿದೆ ಸರ್. ಅಂದರೆ ಸರ್ ಬ್ಯಾಕ್ಗ್ರೌಂಡ್ ತಿಳ್ಕೊಂಡಾಗ ಅದೊಂದು ಗಟ್ಸ್ ಬೇಕು. ಲೈಕ್ ಇಷ್ಟು ದಿನ ಕ್ಯಾಮ್ರಾ ಹಿಂದೆ ಕೆಲಸ ಅಂದರೆ ಮಾಡ್ತಾಯಿದ್ರು, ಬಟ್ ಈಗ ಫಸ್ಟ್ ಟೈಮ್ ಅಷ್ಟು ಆ ಗಟ್ಸ್ ಬೇಕೇ ಬೇಕು, ಬಂದಿದೆ ಸರ್ಗೆ. ಅಂಥವ್ರ ಜೊತೆ ನನ್ನ ಜರ್ನಿ ಸ್ಟಾರ್ಟ್ ಆಗ್ತಿದೆ ಅನ್ನೋದಕ್ಕೆ ತುಂಬ ಖುಷಿ ಇದೆ ಸರ್.
Yes madam. Sir, ನೀವು ಮೀಡಿಯಾದಲ್ಲಿ ಚಿಕ್ಕ ತೆರೆ ಮೇಲೆ ಬರ್ತಾ ಇದ್ರಿ, ನೀವು ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ನೀವು ಚಿಕ್ಕ ತೆರೆ ಮೇಲೆ ಬರ್ತಾ, ಈ ಬೆಳ್ಳಿ ತೆರೆ ಅವಕಾಶ ಸಿಕ್ಕಿದಾಗ ವರ್ಕ್ಶಾಪ್ಗಳು ಮಾಡಬೇಕಾಗತ್ತೆ. ನೀವು ಸ್ಟೇಜ್ ಮೇಲೆ ಹೇಳ್ತಾ ಇದ್ರಿ ವರ್ಕ್ಶಾಪ್ ಮಾಡ್ತಾ ಇದ್ದೀವಿ ಅಂತ. ಹೇಗೆ ನಡೀತಾ ಇದೆ ನಿಮ್ಮಿಬ್ಬರದ್ದು ಕಾಂಬೋ ವರ್ಕ್ಶಾಪ್ ಎಲ್ಲ?
ಆ್ಯಕ್ಚುಲಿ ನನಗೆ ಇವ್ರಿಗೇನು ಜಾಸ್ತಿ ನೆಸೆಸಿಟಿ ಇಲ್ಲ, ಯಾಕೆಂದರೆ ಅವರು ಆಲ್ರೆಡಿ ಅವರು ಸೀನ್ ಪೇಪರ್ ಇಟ್ಕೊಂಡಿರ್ತಾರೆ, ಆಲ್ರೆಡಿ ಡೈಲಾಗ್ಸ್ಗೆ ಪ್ರಿಪೇರ್ ಆಗಿರ್ತಾರೆ, ಅವರು ಈಗ ಆಲ್ರೆಡಿ ಅದನ್ನು ಮಾಡಿದ್ದಾರೆ. ನನಗೆ ಡೈಲಾಗ್ಸ್ ಹೊಸದು, ನನಗೆ ಸೀನ್ ಪೇಪರ್ ಹೊಸದು. ನಮ್ಮದೇನಿದ್ರು ಅಲ್ಲಿ ಏನು ಆ್ಯಕ್ಷನ್ ನಡೀತಾ ಇರುತ್ತೆ ಅದ್ರ ಮೇಲೆ ನಮ್ಮ ರಿಯಾಕ್ಷನ್ ಇರುತ್ತೆ ಯೂಶ್ವಲಾಗಿ ರಿಪೋರ್ಟಿಂಗ್ ಸೆಕ್ಷನಲ್ಲಿ. ಸೊ ನನಗೆ ತುಂಬ ವರ್ಕ್ಶಾಪ್ ನೆಸೆಸಿಟಿ ಇದೆ. ಅದರಲ್ಲಿ ಪಾಯಲ್ ನನಗೆ ತುಂಬ ಹೆಲ್ಪ್ ಮಾಡ್ತಾಯಿದ್ದಾರೆ,
ನನಗೂ ತುಂಬ ವರ್ಕ್ಶಾಪ್ ನೆಸೆಸಿಟಿ ಇದೆ. ನಾನು ಎಲ್ಲಿ ಲೈಕ್ ಆಚೆ ಗೀಚೆ ಎಲ್ಲೂ ಇನ್ಸ್ಟಿಟ್ಯೂಷನಲ್ಲಿ ಹೋಗಿ ಕಲ್ತಿಲ್ಲ, ಬಟ್ ಒಂದು ಒಳ್ಳೆ ಕೋಆರ್ಡಿನೇಷನಲ್ಲಿ ವರ್ಕ್ಶಾಪ್ ನಡೀತಾ ಇದೆ ಸರ್.
ಅದು ಮಾಡ್ತಾಯಿದ್ದೀವಿ.
ಹಾಂ.
ಜೋಸೆಫ್ ಸರು ನನಗೆ ಪರ್ಸ್ನಲಾಗಿ ಟ್ರೈನ್ ಮಾಡ್ತಾಯಿದ್ದಾರೆ, ಅವ್ರ ಕ್ಲಾಸ್ಗೂ ಹೋಗ್ತಾಯಿದ್ದೀನಿ, ಅವ್ರ ಜೊತೆಲೂ ಕಲಿಯೋಂಥ ಕೆಲಸ ಮಾಡ್ತಾಯಿದ್ದೀವಿ. ಒಟ್ಟಿಗೆ ಇಬ್ಬರೂ ಕಾಂಬಿನೇಷನ್ ಸೀನ್ಸು ಅಂತ ಕೊಟ್ಟಾಗ ಸೀನ್ ಪೇಪರ್ ಇಟ್ಕೊಂಡು ರಿಹರ್ಸಲ್ ಮಾಡ್ತೀವಿ, ಮಾಡಿ ಡೈರೆಕ್ಟ್ರಿಗೆ ತೋರಿಸ್ತೀವಿ, ನಮ್ಮ ಕೋ ಡೈರೆಕ್ಟ್ರು ನೋಡ್ತಾರೆ ಅದನ್ನು. ಚೆನ್ನಾಗಿದೆ ಅಂತಂದರೆ ಅದನ್ನು ಇನ್ನೂ ಬೆಟರ್ ಮಾಡ್ಕೊಳ್ಳೋಕ್ಕೆ, ಅದಕ್ಕೆ ಚೆನ್ನಾಗಿಲ್ಲ ಅಂದರೆ ಯಾರು ಇಂಪ್ರೂವ್ ಆಗಬೇಕು, ಯಾರು ಇಬ್ಬರು ಕೋರ್ಡಿನೇಷನ್ ಬಂದರೆ ಹೆಂಗೆ ಬರುತ್ತೆ ಅನ್ನೋದನ್ನು ಮಾಡ್ತಾಯಿದ್ದೀವಿ ಅಷ್ಟೇ.
ಇಲ್ಲ ಸರ್, ಇಬ್ಬರು ಒಬ್ಬರು ಹೀರೋ ಆಗಿದ್ದಾರೆ, ಒಬ್ಬರು ಹೀರೋಯಿನ್ ಆಗಿದ್ದಾರೆ. ಇಬ್ಬರಿಗೂ ಒಂದು ಪ್ರಶ್ನೆ, ನನಗೆ ಇವ್ರು ಹೀರೋಯಿನ್ನು, ನನಗೆ ಇವ್ರು ಹೀರೋ ಅಂದಾಗ ಏನಂತ ಅನ್ನಿಸ್ತು? ಇವ್ರ ಬಗ್ಗೆ ಗೊತ್ತಿತ್ತು ನಿಮ್ಮಿಬ್ರಿಗೆ ಮೊದಲಿಗೆ?
ನನಗೆ ಇವ್ರ ಬಗ್ಗೆ ಗೊತ್ತಿತ್ತು. ನನಗೆ ಫಸ್ಟು ಯಾರು ಟೊಮೊಟೊನಾ
ಟೊಮೊಟೊ ಡ್ಯಾಶ್ ಒಂದು ಕ್ವಶನ್ ಮಾರ್ಕ್.
ನಾನು ಹೇಳ್ಬಾರ್ದು ಅದನ್ನು, ಅದಕ್ಕೆ ಅಲ್ಲಿಗೆ ಬ್ರೇಕ್ ಮಾಡಿ ಟೊಮೊಟೊನಾ, ಸೂಪರ್. ನಾನೇ ಫಸ್ಟ್ ಫೋನ್ ನೋಡಿದ್ದಾರೆ, ಮೇಡಮ್ ನಾನು ಮೇಡಮ್ ಕ್ರೆಡಿಟ್ ಕುಮಾರ ಟೀಮಿಂದ ಮಾತಾಡ್ತಾ ಇರೋದು, ಅವನೇ ಮೇಡಮ್ ಡೈರೆಕ್ಟರ್ ನಿಮ್ಮನ್ನು ಮೀಟ್ ಮಾಡ್ಬೇಕಂತ ಅಂದೆ. ನಾನು ಮಾಮೂಲಿ ಮ್ಯಾನೇಜರ್ಗಳು, ಅಸಿಸ್ಟೆಂಟು, ಕೋ ಡೈರೆಕ್ಟರ್ಸ್ ಎಲ್ಲ ಹೆಂಗೆ ಮಾತಾಡ್ತಾರೆ ಆ ಥರ, ಬನ್ನಿ ಮೇಡಮ್ ಅಂತ ಆಫೀಸ್ಗೆ ಅಂತ ಕರೆದೆ. ನಾನೇ ಆರ್ಟಿಸ್ಟು, ನಾನೇ ಈ ಥರ ಲೀಡ್ ಮಾಡಿದೆ, ಅದು ಯಾವುದೂ ಹೇಳಿಲ್ಲ. ಬಂದರು, ಅವ್ರ ಕತೆ ಕೇಳಿದ್ರು ಫಸ್ಟು. ಆಮೇಲೆ ಅವರು ಇಷ್ಟಪಟ್ಟು ಆ ಜರ್ನಿಗೆ ಅವರು ಜಾಯಿನ್ ಆದರು.
ಸರ್, ನಮ್ಮ ಫೀಲ್ಡಲ್ಲಿ ಇದೊಂದು ಈಸಿ ಕನೆಕ್ಟ್ ಮಾಡೋಕ್ಕೆ ಯಾರನ್ನೇ ಆದ್ರೂ ನಮ್ಮದೊಂದು ಫೀಲ್ಡ್ ಹೆಲ್ಪ್ ಮಾಡುತ್ತೆ. ಮೇಡಮ್, ನಿಮಗೇನು ಅನ್ನಿಸ್ತು?
ನನಗೆ ಅದೇ ಸರ್ ಹೇಳ್ದಂಗೆ ನಂಗೆ ಸರ್ ಹೀರೋ ಅಂತ ಗೊತ್ತೇ ಇರಲಿಲ್ಲ. ಸೊ ಸುಮ್ಮನೆ ಹೆಂಗೋ ಕಾಲ್ ಮಾಡ್ತಿದ್ದಾರೆ ಅಂತ ಹೋದೆ, ಟೀಮ್ ಮೀಟ್ ಮಾಡಿದೆ. ಸರೇ ಫೋನ್ ಮಾಡಿದ್ದು, ಹಾಂ ನಾನೇ ಕಾಲ್ ಮಾಡಿದ್ದು, ಬನ್ನಿ ಬನ್ನಿ ಅಂತ ಅಂದರು. ಬಟ್ ಕತೆ ಕೇಳಿದೆ, ತುಂಬ ಇಷ್ಟ ಆಯಿತು ಸರ್ ನನಗೆ. ಲೈಕ್ ಆ ಪಾತ್ರ ನಾನೆಲ್ಲೂ ನನ್ನ ಎಲ್ಲ ಕಾಮಿಡಿಯಾಗಿ ನೋಡಿದ್ದಾರೆ, ಬಟ್ ಇಲ್ಲಿ ಆ ಥರ ಕಾಮಿಡಿ ಇಲ್ಲ. ಸೊ ಖುಷಿ ಇದೆ, ಅದೊಂದು ಡಿಫ್ರೆಂಟ್ ಪಾತ್ರ ನಾನು ಕ್ಯಾರಿ ಮಾಡ್ತಿದ್ದೀನಿ ಅಂತ ಖುಷಿ ಇದೆ.
ಎಸ್, ಶೂಟಿಂಗ್ ಎಲ್ಲ ಎಲ್ಲಿ ಸ್ಟಾರ್ಟ್ ಆಗಿದೆ, ಹೇಗೆ ಒಂದು ಮಾಹಿತಿ ಹೇಳ್ಬೋದು?
ಅದೆಲ್ಲ ಪ್ರಜ್ವಲ್ ಸರ್ ಎಲ್ಲ ಫೈನಲ್ ಮಾಡ್ತಿದ್ದಾರೆ. ಸೆಪ್ಟೆಂಬರ್ ಫಸ್ಟ್ ಆರ್ ಸೆಕೆಂಡ್ ವೀಕಿಗೆ ಹೋಗೋಣ ರೆಡಿಯಾಗಿ ಅಂತೆಲ್ಲ ಹೇಳಿದ್ದಾರೆ. ಶೂಟ್ಗೆ ಹೋಗಿ ಮುಂಚೆ ಏನೇನು ಪ್ರಿಪ್ರೇಷನ್ಸ್ಗಳು ಮಾಡಬೇಕು ಆ ಕೆಲಸದಲ್ಲಿ ಅವ್ರು ಬ್ಯುಸಿ ಇದ್ದಾರೆ. ಸೊ ಇವತ್ತು ಮುಹೂರ್ತ ಮುಗೀತು. ಇನ್ನು ನೆಕ್ಸ್ಟ್ ಏನಿದ್ರು ಸಿನಿಮಾ ಶೂಟ್ ಮಾಡೋದ್ರ ಕಡೆಗೆ ನಮ್ಮದೆಲ್ಲ ಕೆಲಸಗಳು ಶುರುವಾಗ್ತವೆ.
ಎಸ್ ಸರ್, ಒಬ್ಬ ಮೀಡಿಯಾ ಪರ್ಸನ್ನು ಒಬ್ಬ ದೊಡ್ಡ ಸ್ಟಾರ್ನ ಇಂಟರ್ವ್ಯೂ ಮಾಡಿದಾಗಲೂ ಇಡೀ ಮೀಡಿಯಾಕ್ಕೆ ಖುಷಿ ಆಗ್ತಾ ಇರುತ್ತೆ. ಆದರೆ ನೀವು ಒಬ್ಬರು ಸ್ಟಾರ್ ಆಗೋಕ್ಕೆ ಅಂತ ಹೆಜ್ಜೆ ಇಡ್ತಾ ಇದ್ದೀರಾ, ಒಳ್ಳೇದಾಗಲಿ ಇಬ್ಬರಿಗೂ ಕೂಡ. ಒಬ್ಬರು ಸೋಷಿಯಲ್ ಮೀಡಿಯಾ, ಇನ್ನೊಬ್ಬರು ಮೀಡಿಯಾ, ಇಬ್ಬರು ಕೂಡ ಒಳ್ಳೊಳ್ಳೆ ಹೆಜ್ಜೆನ ದಾರಿ ತೋರಿಸಿದ್ದೀರಾ ಇಲ್ಲಿವರೆಗೆ. ನಾವು ಕೂಡ ನಿಮ್ಮದೇ ಆದ ರೀತಿಗಳಲ್ಲಿ ಇನ್ನು ಮುಂದೆನೂ ಕೂಡ ನಮ್ಮ ಸಿನಿಮಾ ರಂಗಕ್ಕೆ ನಿಮ್ಮದೇ ಆದಂಥ ದೊಡ್ಡ ಕೊಡುಗೆ ಸಿಗಲಿ ಅಂತ ಹೇಳ್ತಾ ಅಭಿನಂದನೆಗಳು ಸರ್, ಇಬ್ಬರಿಗೂ ಕೂಡ ಶುಭವಾಗಲಿ. ಎಸ್, ಇದಿಷ್ಟು ಇವತ್ತಿನ ವಿಶೇಷ. ಇನ್ನೂ ಹಲವಾರು ವಿಶೇಷ ವ್ಯಕ್ತಿಗಳನ್ನ ಕರ್ಕೊಂಡು ಬರ್ತೀವಿ ಮುಂದೆ. SouthwoodTalkies, ನಾನು ನಿಮ್ಮ ಸಂದೀಪ್ ಶ್ರೀನಿವಾಸ್ ಅಂತ, ಜೊತೆಯಲ್ಲಿ ನಾಗೇಶ್ ಚನ್ನಣ್ಣನವರು.